ತುಮಕೂರು ನಗರದ ಆಸ್ತಿ ಮಾಲೀಕರಿಗೆ ಶೇಕಡ 5ರಷ್ಟು ರಿಯಾಯಿತಿ ದರದಲ್ಲಿ ಆಸ್ತಿ ತೆರಿಗೆ ಪಾವತಿ ಮಾಡುವ ಅವಧಿಯನ್ನು ಜುಲೈ 31ರವರೆಗೂ ವಿಸ್ತರಿಸಲಾಗಿದೆ ಎಂದು ಮಹಾನಗರ ಪಾಲಿಕೆ ಆಯುಕ್ತರಾದ ಬಿ.ವಿ. ಅಶ್ವಿಜರವರು ಮಾಹಿತಿ ನೀಡಿದ್ದಾರೆ. ಅವರು ನಗರದ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಾರ್ವಜನಿಕರ ಒತ್ತಾಸೆ ಮೇರೆಗೆ ಆಸ್ತಿ ತೆರಿಗೆ ಪಾವತಿ ಅವಧಿಯನ್ನು ಮುಂದುವರಿಸುವ ಬಗ್ಗೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೆವು. ಅದರಂತೆ ಮತ್ತೆ ಜುಲೈ 31ರವರೆಗೂ ಶೇಕಡ 5ರಷ್ಟು ರಿಯಾಯಿತಿ ದರದಲ್ಲಿ ಆಸ್ತಿ ತೆರಿಗೆ ಪಾವತಿ ಮಾಡಲು ಸರ್ಕಾರ ಅವಕಾಶ ನೀಡಿದೆ ಎಂದು ಹೇಳಿದರು. ಈ ಆದೇಶ ಬರುವ ಮುನ್ನ ಆಸ್ತಿ ತೆರಿಗೆ ಪಾವತಿಸಿದವರಿಗೂ ಸಹ ಶೇಕಡ 5ರಷ್ಟು ಈ ರಿಯಾಯಿತಿಯನ್ನು ಮುಂದಿನ ಅವಧಿಗೆ ಪರಿಗಣಿಸಲಾಗುವುದು ಎಂದು ಹೇಳಿದ್ದಾರೆ. ತುಮಕೂರು ನಗರವನ್ನು ಸ್ವಚ್ಛ ಹಾಗೂ ಸಮಸ್ಯೆ ಮುಕ್ತವಾಗಿಸಲು ಸಾರ್ವಜನಿಕರ ಸಹಕಾರ ಅತ್ಯಗತ್ಯವಾಗಿರುತ್ತದೆ. ಎಲ್ಲರೂ ಸಹಕರಿಸುವಂತೆ ತುಮಕೂರು ಮಹಾನಗರದ ನಾಗರಿಕರಲ್ಲಿ ಪಾಲಿಕೆ ಆಯುಕ್ತರಾದ ಬಿ.ವಿ. ಅಶ್ವಿಜರವರು ಮನವಿ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ತಾವು ಕೊಟ್ಟಿರೋ ಸಲಹೆಯಂತೆ ನಾವು ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ವಿ, ಮನವಿ ಮಾಡ್ಕೊಂಡಿದ್ವಿ. ಏನು ರಿಬೇಟ್, 5% ರಿಬೇಟ್ 31st April ಒಳಗಡೆ ಕಟ್ಟಿದ್ರೆ ರಿಬೇಟ್ ಏನು ಕೊಡ್ತಾ ಇದ್ವಿ, ಅದನ್ನ ಎಕ್ಸ್ಟೆನ್ಷನ್ ಮಾಡೋದಕ್ಕೆ. ಇವಾಗ ಅದು ಪರ್ಮಿಷನ್ ಬಂದಿದೆ. ಜುಲೈ 31st ವರೆಗೂ ಎಕ್ಸ್ಟೆನ್ಷನ್ ಆಗಿದೆ. ಸೊ ಯಾರ್ಯಾರು ಟ್ಯಾಕ್ಸ್ ಪೇ ಮಾಡಿಲ್ಲ, ದಯವಿಟ್ಟು ಬಂದು ಟ್ಯಾಕ್ಸ್ ಪೇ ಮಾಡಿ. ನಮಗೆ 5% ರಿಬೇಟ್ ಇರುತ್ತೆ. ಆ್ಯಂಡ್ ಆಲ್ರೆಡಿ ಯಾರು ಪೇ ಮಾಡಿದ್ದೀರಾ, ಅವ್ರದ್ದು ಅಡ್ಜಸ್ಟ್ಮೆಂಟ್ ನಾವು ಮಾಡ್ಕೊಳ್ತೀವಿ ನೆಕ್ಸ್ಟ್ ಇಯರಿಗೆ. ಸೊ ಇದ್ರ ಬಗ್ಗೆ ಚಿಂತೆ ಬೇಡ ತಮಗೆ. ದಯವಿಟ್ಟು ಬಂದು ಟ್ಯಾಕ್ಸ್ ಪೇ ಮಾಡಿ. ಆ್ಯಂಡ್ ನಗರದಲ್ಲಿ ಇವಾಗ ಸ್ವಚ್ಛತೆಯನ್ನು ಜಾಸ್ತಿ ಮಾಡೋದಕ್ಕೆ ನಾವು ಈವ್ನಿಂಗ್ ಟೈಮ್ಸ್ ಕಲೆಕ್ಷನ್ ಮಾಡ್ತಾ ಇದೀವಿ. ಕಮರ್ಷಿಯಲ್ ಏರಿಯಾಸಲ್ಲಿ, ಅಂದ್ರೆ MG road, SS Puram, Ashoka ರೋಡಲ್ಲೆಲ್ಲ evening time ನಮ್ಮ ಮಹಾನಗರ ಪಾಲಿಕೆ ವಾಹನ ಬರ್ತಾ ಇದೆ. ಈ ಕಮರ್ಷಿಯಲ್ ಶಾಪ್ಸ್ ಅಲ್ಲಿ ಏನಿದ್ದಾರೆ, ಅವರೆಲ್ಲರೂ ದಯವಿಟ್ಟು ಕಸ ನಮ್ಮ ಗಾಡಿಗಳಿಗೆ ಕೊಡಿ. ಇದಲ್ಲದೆ ಏನು ಖಾಲಿ ಸೈಟ್ಗಳಲ್ಲಿ ಮತ್ತೆ ಹೈವೇಗಳಲ್ಲಿ ಜನರು ಕಸ ಬಿಸಾಕಿ ಹೋಗ್ತಾ ಇದ್ರು. ಅದನ್ನ ತಡೆ ಇಡಲು ಅಥವಾ ಕಂಟ್ರೋಲ್ ಮಾಡೋದಕ್ಕೆ ನೈಟ್ ಪ್ಯಾಟ್ರೋಲಿಂಗ್ ಟೀಮ್ ಅಂತ ಮತ್ತೆ ಸ್ಟಾರ್ಟ್ ಮಾಡಿದೀವಿ. ಒಂದು 3-4 ಮಂತ್ಸ್ ಬ್ಯಾಕ್ ವರ್ಗೂ ನಡೀತಾ ಇತ್ತು. Because of elections ಅದನ್ನ ಕಡಿಮೆ ಮಾಡಿದ್ವಿ. ಇವಾಗ ಮತ್ತೆ ಫುಲ್ ಫ್ಲೆಜ್ಡ್ ಆಗಿ ನಡೀತಾ ಇದೆ. ಸೊ ಇವಾಗ ಆಲ್ರೆಡಿ ಎಲ್ಲ ಕಡೆ ಏನು 500 ಟು 5,000 ವರೆಗೂ ಪೆನಾಲ್ಟಿ ಹಾಕ್ತಾ ಇದ್ದಾರೆ ನಮ್ಮ ಸ್ಟಾಫ್. ಸೊ ನಮ್ಮ ಕಸದ ಗಾಡಿಗಳು ಬರುತ್ತೆ ಬೆಳಿಗ್ಗೆ ಹೊತ್ತು, ಅದಕ್ಕೆ ತಾವು ಕಸ ಕೊಡಿ.
ಖಾಲಿ ಜಾಗದಲ್ಲಿ ಅಥವಾ ಹೈವೇದಲ್ಲೆಲ್ಲ ಕಸ ಹಾಕಬೇಡಿ. ನೆಕ್ಸ್ಟ್, ನಮ್ಮ ಏನು ಮಳೆಗಾಲದಲ್ಲಿ ಯಾವ ರೀತಿಯಾಗಿ ನಾವು ಪ್ರಿಪೇರ್ ಆಗಿದೀವಿ ಟು ಫೇಸ್ the monsoon ಅಂತ. ಇವಾಗ ಆಲ್ರೆಡಿ ನಾವು ಎಲ್ಲ ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದೀವಿ. ಅಂಡ್ ಏನ್ ನಮ್ಮ ಅಂಡರ್ ಪಾಸ್ಗಳಲ್ಲಿ ಇದಾವೆ, ಅಂಡರ್ ಪಾಸ್ಗಳೆಲ್ಲ ರಿಪೇರಿ ಮಾಡಿಸಿ ಅಲ್ಲೆಲ್ಲ ಮೋಟರ್ ಎಲ್ಲ ಚಾಲು ಮಾಡಿದೀವಿ. ನಮ್ಮ NH ಅವ್ರ ಕೆಳಗಡೆ ಏನು ನಾಲ್ಕು ಅಂಡರ್ ಪಾಸ್ ಬರುತ್ತೆ, ಅಂತಸ್ನಹಳ್ಳಿ, ಯಲ್ಲಾಪುರ, ಹನುಮಂತಪುರ ಮತ್ತೆ ಮಾರುತಿ ನಗರ. ಸೊ ಇಷ್ಟನ್ನು NH ಅವ್ರ ಜೊತೆ ಮೀಟಿಂಗ್ ಮಾಡಿ ಅವ್ರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ನಮ್ಮ ಕಾರ್ಪೊರೇಷನ್ಸ್ ಕಡೆಯಿಂದ ಏನ್ ಮ್ಯಾಕ್ಸಿಮಮ್ ಕೆಲಸ ಆಗುತ್ತೋ ಅದನ್ನು ಮಾಡಿದೀವಿ. ಎಕ್ಸ್ಟ್ರಾ ಪೈಪ್ ಎಲ್ಲ ಹಾಕಿ ಟ್ರೆಂಚ್ ಎಲ್ಲ ಹೊಡೆದಿದ್ದೀವಿ, ಪ್ಲಸ್ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿದೀವಿ. UGD clean ಎಲ್ಲಾನು ಮಾಡಿಸ್ತಾ ಇದ್ದೀವಿ. ಸೊ ಈ ಕೆಲಸನೂ ಎಲ್ಲ ನಡೀತಾ ಇದೆ. ಇನ್ನೊಂದು ಮನವಿ ನಾಗರಿಕರಲ್ಲಿ, ತಮ್ಮ ಏನು ಮಳೆ ನೀರಿನ ಕನೆಕ್ಷನ್ UGDಗೆ ಕೊಡಬೇಡಿ. ಅದರಿಂದ ಎಷ್ಟೊಂದ್ ಕಡೆ ಓವರ್ಫ್ಲೋ ಆಗ್ತಾ ಇದೆ, ಬೇರೆಯವ್ರ ಮನೆಗಳಿಗೆ ನುಗ್ಗುತ್ತಾ ಇದೆ. ತಮ್ಮ ವಾಟರ್ ಏನು ಮೇಲ್ಛಾವಣಿಯಿಂದ ವಾಟರ್ ಪೈಪ್ ಬರುತ್ತೆ, ರೇನ್ ವಾಟರ್ ಬರುತ್ತೆ, ಅದನ್ನ ತಾವು ಸ್ಟಾರ್ಮ್ ವಾಟರ್ ಡ್ರೈನ್ಗೆ ಕೊಡಿ, UGDಗೆ ಕನೆಕ್ಷನ್ ಕೊಡಬೇಡಿ.
ಪ್ಲಾಸ್ಟಿಕ್ ಮುಕ್ತ ವಿಚಾರ.
ಶುಗರ್ ಕೇನ್ದು ವೇಸ್ಟ್ ಇರುತ್ತಲ್ಲ, ಬ್ಯಾಗಸ್, ಅದರಿಂದ ಪ್ಲೇಟ್ಸ್ ಮಾಡ್ತಾರೆ. ಸೊ ಆ ಪ್ಲೇಟ್ಸ್ ಯೂಸ್ ಮಾಡಿಕೊಂಡು, plus even glass water bottles, already I spoke, ಏನು ₹40 750 ml, ಅದು ರಿಟರ್ನ್ ಕೊಟ್ಟರೆ ₹40. If at all ಅವರು ತಗೊಂಡು ಹೋಗ್ಬೇಕಂದ್ರೆ ₹60. ಸೊ ಈ ರೀತಿಯಾಗಿ ಎಲ್ಲಾನು ಪ್ಲಾನ್ ಮಾಡ್ತಾ ಇದೀವಿ. We are trying to find right person, ಏನು ಯಾರು who can supply Tumakuru city.
ಅಲ್ಲ, ಅಂತ Visit ಮಾಡಿ ಏನಾದ್ರು ಅವ್ರನ್ನ ವಾರ್ನಿಂಗ್ ಕೊಡೋದಾಗ್ಲಿ ಫೈನ್ ಹಾಕೋದಾಗ್ಲಿ.
ಅದೇ.
ಆಮೇಲೆ ಕಸಾಯಿಖಾನೆಗಳನ್ನೆಲ್ಲ ಹೈವೇನಲ್ಲಿ ವೇಸ್ಟೇಜ್ ರೋಡ್ ಸೈಡ್.
ಅದು ರೋಡ್ ಸೈಡ್ ಎಲ್ಲ ಏನೇನ್ ಹಾಕ್ತಾ ಇದಾರೆ, ಈವನ್ ಒಂದ್ ಎರಡ್ ಮೂರ್ ಇಂಡಸ್ಟ್ರೀಸ್ಗೂ ನಾವು ಫೈನ್ ಹಾಕಿದೀವಿ. ಸೊ ಅದು ಫುಲ್ ಫ್ಲೆಜ್ಡ್ ಆಗಿ ನಡೀತಾ ಇದೆ ಫೈನಿಂಗ್ ಎಲ್ಲ ಹಾಕೋದು. ಜನರನ್ನು ಸಹ ಸಹಕಾರ ಮಾಡಬೇಕು. ಮಹಾನಗರ ಪಾಲಿಕೆ ಎಲ್ಲ ಹಾರ್ಡ್ ವರ್ಕ್ ಮಾಡ್ತಾ ಇದೆ ನಮ್ಮ ತುಮಕೂರು ಸಿಟಿನ clean city and green city ಮಾಡೋದಕ್ಕೆ.
ಆಮೇಲೆ ತುಮಕೂರು ನಗರದಲ್ಲಿ ನೀರಿನ ಸಂಸ್ಕರಣಾ ಘಟಕಗಳಿದೆಯಲ್ಲ, ಅದರಲ್ಲಿ ಸಾಕಷ್ಟು ಪೊಲ್ಯೂಷನ್ ಇದೆ. ಅದ್ರ ಜೊತೆಗೆ ಸರಿಯಾಗಿ ಸಂಸ್ಕರಣೆ ಆಗದೆ ನೀರುಗಳನ್ನ ಸಪ್ಲೈ ಮಾಡ್ತಿದ್ದಾರೆ. ಅದರಿಂದ ರೋಗ ಹರಡುವಂತ
ಸ್ವಚ್ಛತೆ ಕೊರತೆ ಇದೆ.
ಇದೆ.
ಸಾಧ್ಯತೆ
ನಮ್ದು ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಲ್ಲ?
ತಗೊಳ್ಳೋ ಅಲ್ಲಿ ಸ್ವಲ್ಪ ಗಲೀಜಿದೆ.
ಸ್ವಚ್ಛತೆ ಇರೋದಿಲ್ಲ. ಅಂಥವಕ್ಕೆಲ್ಲ.
ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್ ನಮ್ದು ಎರಡಿದೆ, PNR ಪಾಳ್ಯ ಮತ್ತೆ ಬುಗುಡ್ನಹಳ್ಳಿಯಲ್ಲಿ. ಸೊ ಇಲ್ಲಿ ರೆಗ್ಯುಲರ್ ಆಗಿ ನಾವು ಕ್ಲೀನಿಂಗ್ ಮಾಡ್ತಾನೆ ಇರ್ತೀವಿ. ಮಂತ್ಲಿ ಒನ್ಸ್ ಎಲ್ಲಾನು ಕ್ಲೀನಿಂಗ್ ನಡೀತಾನೆ ಇರುತ್ತೆ. ಸೊ ಎಲ್ಲ ಶುದ್ಧೀಕರಣ ಮಾಡ್ತಾ ಇದೀವಿ. ಮತ್ತೆ ಮೊನ್ನೆ ನಮ್ಮ ಹೋಮ್ ಮಿನಿಸ್ಟರ್ ಕಡೆಯಿಂದ ಮತ್ತೆ ರಾಜಣ್ಣ ಸರ್ ಕಡೆಯಿಂದನು ಕಿಟ್ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ, ಫೀಲ್ಡ್ ಟೆಸ್ಟ್ ಕಿಟ್ ಅಂತ. ಸೊ ನಮ್ಮ ಪಂಪ್ ಆಪರೇಟರ್ಸ್ಗೆ ಒಂದು ಕಿಟ್ ಕೊಟ್ಟಿದೀವಿ. ಆ ಕಿಟ್ ಮುಖಾಂತರ ಅವ್ರು ಕಂಟ್ಯಾಮಿನೇಷನ್, ಬ್ಯಾಕ್ಟೀರಿಯಲ್ ಕಂಟ್ಯಾಮಿನೇಷನ್ ಚೆಕ್ ಮಾಡ್ಬೋದು, ಮತ್ತೆ ಫ್ಲೋರೈಡ್ ಕಂಟೆಂಟ್ ಏನಾದ್ರೂ ಇದ್ರೆ ಚೆಕ್ ಮಾಡ್ಬೋದು, ಕ್ಲೋರಿನ್ ಮತ್ತೆ pH of the water. So ಇಷ್ಟು ನಾಲ್ಕು ಕಾಂಪೊನೆಂಟ್ಸ್ ಅವರು ತಮ್ಮಲ್ಲಿನೇ ಚೆಕ್ ಮಾಡಿ ಏನಾದ್ರೂ ಅಬ್ನಾರ್ಮಲಿಟೀಸ್ ಇದ್ರೆ ನಮ್ಗೆ ಇಮಿಡಿಯೇಟ್ಲಿ ರಿಪೋರ್ಟ್ ಮಾಡ್ಬೋದು. ಇದಲ್ಲದೆ ನಮ್ 631 ಬೋರ್ವೆಲ್ಸ್ ಏನಿದೆ, ಅಷ್ಟು ಬೋರ್ವೆಲ್ಸ್ ನೀರ್ನ ಕಲೆಕ್ಟ್ ಮಾಡಿ ಟೆಸ್ಟಿಂಗ್ ಎಲ್ಲಾನು ಕಳಿಸ್ತಾ ಇದ್ವಿ. So biological testing will take minimum 2 days, 24 to 48 hours. ಬೇರೆ chemical and physical parameters test on the spot ನಮಗೆ ಗೊತ್ತಾಗುತ್ತೆ. ಸೊ ಏನು ಕಂಟಾಮಿನೇಷನ್ ಎಲ್ಲೆಲ್ಲಿ ಆಗ್ತಿದೆ ಅಂತ ನಾವು ಇಮಿಡಿಯೇಟ್ಲಿ ಐಡೆಂಟಿಫೈ ಮಾಡ್ತಾ ಇದೀವಿ. ಎಲ್ಲೂ ಆಗಿಲ್ಲ ಆಸ್ ಆಫ್ now, ಎಲ್ಲನೂ ರಿಸಲ್ಟ್ಸ್ ಎಲ್ಲಿನೂ ಬಂದಿಲ್ಲ. ಬಟ್ ಇದೇ ರೀತಿಯಾಗಿ ನಮ್ಮ ಸ್ಟಾಫ್ ಚುರುಕಾಗಿ ಕೆಲಸ ಮಾಡ್ತಾರೆ. ಏನಾದ್ರೂ ಇಶ್ಯೂ ಎಲ್ಲಾದ್ರೂ ಕಂಡು ಬಂದ್ರೆ ತಾವು ಸಹ ನಮ್ಮ ಕಾರ್ಪೊರೇಷನ್ಗೆ ಮಾಹಿತಿ ಕೊಡ್ಬೋದು. ನಾವು ಇಮಿಡಿಯೇಟ್ಲಿ ಆಕ್ಟ್ ಮಾಡ್ತೀವಿ.
ನಂಬರ್ಸ್ ಇರುತ್ತೆ ಕಾಂಟ್ಯಾಕ್ಟ್ ನಂಬರ್.
ಆಮೇಲೆ ನೀರಿನ ಸಂಸ್ಕರಣಾ ಘಟಕ, can water supply ಮಾಡ್ತಾರಲ್ಲ ಮನೆಗಳಿಗೆ, ಅಲ್ಲಿ ಸ್ವಚ್ಛತೆ ಇಲ್ಲ.
RO plants ಅವ್ರು ಅವ್ರು ಹೇಳ್ತೀವಿ.
RO ಪ್ಲಾಂಟ್ಸ್.
ಓಕೆ, ಹಾ ಹಾ ಇವಾಗ ನಾವು RO plants, private RO plants ಮಾಹಿತಿ ಸಹ ತಗೊಂಡಿದೀವಿ. ಅವರೆಲ್ಲ ಏನು ಒಂದು ಕಣ್ಣು ಇಡ್ತಾ ಇದೀವಿ ನಾವು. ಸೊ ಎಲ್ಲ ಮಾನಿಟರ್ ಮಾಡ್ತೀವಿ.
ಮೇಡಮ್, ಇದು STP plant ಇದೆಯಲ್ಲ ಮಲೆಕೋಟೆ, ಅದನ್ನ ಇದೇನು ಎಲ್ಲ ನೀರು ಹೋಗುತ್ತಲ್ಲ, ಸುಮಾರು ಒಂದು ನಗರದ ಒಂದು 40% ನೀರು ಅಲ್ಲೇ ಹೋಗುತ್ತೆ.
Thank
STP plant filter ಆಗುತ್ತೆ. ಕಂಟಿನ್ಯೂಷನ್ ಇಲ್ಲ ಅದು.
PTP.
PTP plant ಇದೆಯಲ್ಲ, ಅದು ಕಂಟಿನ್ಯೂಷನ್ ಇಲ್ಲ. ಒಂದು ಅರ್ಧಕ್ಕೆ ಹೋಗಿ ತಿರ್ಗಾ ಅಲ್ಲಿಂದ ನೀರು ಸ್ಪ್ರೆಡ್ ಆಗ್ಬಿಡುತ್ತೆ ಫುಲ್ಲು ಅಕ್ಕಪಕ್ಕ ಜಮೀನು.
ಇಲ್ಲ, ಇವಾಗ ಈ UGDದು ತುಮಕೂರಲ್ಲಿ ಸಮಸ್ಯೆ ಇದೆ.
ಕಂಟಿನ್ಯೂಷನ್ ಮಾಡಿ.
ಇನ್ನ ಒಂದು 30 to 40% city connection ಕೊಡಬೇಕು. ನಮ್ಮ ಸರ್ಕಾರದಿಂದ ಏನು ಹಣ ಬರ್ತಾ ಇದೆ, ಇವಾಗ 50 ಕ್ರೋರ್ಸ್ NGT ಅಲ್ಲಿ ಬಂದಿದೆ. ಅದರಲ್ಲಿ STP, small scale STPನೂ ತಗೊಳ್ತಾ ಇದೀವಿ. 250 KLD, 125 KLD STP ಮತ್ತೆ ಕನೆಕ್ಟಿಂಗ್ ಲಿಂಕ್ಸ್ ಎಲ್ಲಾನು ತಗೊಳ್ತಾ ಇದೀವಿ. ಅದು ಬಂದ್ರೆ will be able to cover at least 90 to 95% of the city UGD.
ನಗರದಲ್ಲಿ ಹಲವು ಕಡೆ ಸ್ಟ್ರೀಟ್ ಲೈಟ್ಸ್ ಪ್ರಾಬ್ಲಮ್ ಇದೆ. ಅದು ಬೆಸ್ಕಾಂನವರು ನೋಡಲ್ಲ. ಅದು ಸ್ಮಾರ್ಟ್ ಸಿಟಿ ಇದ್ದಾರೆ, ಅದಕ್ಕೆ.
ಇವಾಗ ಸ್ಟ್ರೀಟ್ ಲೈಟ್ಸ್ ಇದ್ರು ಏನು ನಾವು ರೌಂಡ್ಸ್ ಹಾಕಿದೀವಿ ಇಂಜಿನಿಯರ್ಸ್ ಈವ್ನಿಂಗ್ ಟೈಮ್ಸ್. ಸೊ ಎಲ್ಲ ಒಂದ್ ರೌಂಡ್ ಹೋಗಿ ಎಲ್ಲೆಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ, ಎಲ್ಲೆಲ್ಲಿ ವರ್ಕ್ ಆಗ್ತಾ ಇಲ್ಲ, ಮತ್ತೆ ಅಡಿಷನಲ್ ಏನ್ ಬೇಕು ಅಂತ ಮಾಹಿತಿನೂ ಎಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇದೀವಿ. ನಮ್ಮ ಆಕ್ಷನ್ ಪ್ಲಾನ್ ಅಲ್ಲೂ ಸಹ ತಗೊಂಡಿದೀವಿ. So we will execute it. Thank you, thank you.